ಇವತ್ತೇನ್ ಬೇಕ್ರಿ ನಿಮ್ಗೆ ತಿನ್ನಾಕ?
ನನಗಿವತ್ತ
ತಡ್ರಿ ತಡ್ರಿ ತಡ್ರಿ, ನಿಮಗ್ ಕೇಳಿದ್ರ ಅದ್ ಬೇಕ್ ನಂಗ, ಇದ್ ಬೇಕ್ ನಂಗ, ಇದನ್ ಮಾಡ್ಕೊಡು ಅದನ್ ಮಾಡ್ಕೊಡು ಅಂತ.
ಮತ್ ಕೇಳ್ತಿ ಅದಕ್ ನನಗ?
ಇವತ್ ಅದಕ್ಕ ಕೇಳಂಗೇ ಇಲ್ಲ. ನಿನ್ನೆ ರೊಟ್ಟಿ ಭಾಳ ಮಾಡಿದ್ವಿ, ತಂಗುಳ್ ರೊಟ್ಟಿ ಭಾಳ ಉಳ್ದಾವ.
ಹಾ,
ಅದ್ಕ ಅದ್ರಲ್ಲೇ ನಿಮ್ಗೆ ಇವತ್ತೊಂದ ರೆಸಿಪಿನ ಮಾಡಿ ತೋರಿಸ್ತೇನೆ.
ಮಾಡ್ರಿಪ್ಪ ಪಟ್ನ. ಹಂಗಿತ್ತಂದ್ರ ಹಸು ಆಗತ್ತಿ.
ನೋಡ್ರಿ, ಈಗ ಮಾಡ್ಕೊಡ್ತೇನಿ.
ಇಂಟ್ರೋ ಮುಗಿಯೋದ್ರೊಳಗ ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿಪ್ಪ.
ಫಸ್ಟಿಗೆ ನೋಡ್ರಿ, ಈಗ ನಾನು ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೋತೇನೆ.
ಹ್ಮ್
ಸಣ್ಣ ಕಟ್ ಮಾಡ್ಕೋಬೇಕು ಇದಕ್ಕೆ. ಈಗ ನೋಡ್ರಿ, ನಿನ್ನೆ ಮಾಡಿದ ರೊಟ್ಟಿ ಉಳ್ದಿದ್ವ, ಇದ್ರಾಗ ನಾನು ಒಂದು ಮೂರು ರೊಟ್ಟಿ ತಗೊಂಡೇನೆ.
ಹಾ,
ಈಗ ಇದನ್ನ ಸಣ್ಣಾಗ ಮುರ್ಕೊಳ್ಳೋಣಂತ. ರೊಟ್ಟಿ ಅಂತೂ ಮುರ್ಕೊಂಡಾಗೈತ್ರಿ. ಈಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತೇನೆ ನಾನು. ಈಗ ನೋಡ್ರಿ, ನಮ್ದು ರೊಟ್ಟಿನೂ ಕಟ್ ಮಾಡಾಗೈತಿ, ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಕೊಂಡೇನಿ.
ಓಕೆ,
ಸೊ ಇನ್ನೇನು ಈಗ ಒಗ್ಗರಣೆ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ್ರಿ.
ಎಸ್.
ಈಗ ನೋಡ್ರಿ, ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಪ್ಯಾನನ್ನು ಇಟ್ಕೊಂಡೆ ನಾನು.
ಹ್ಮ್
ಈಗ ಇದ್ರೊಳಗೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳತ್ತೇನೆ.
ಓಕೆ.
ಎಣ್ಣೆ ಒಂಚೂರು ಬಿಸಿ ಆಗ್ಲಿ ರೀ.
ಹಾ
ನೋಡ್ರಿ, ಈಗ ಇದು ಎಣ್ಣೆ ಬಿಸಿ ಆಗೈತಿ. ಈಗ ಇದಕ್ಕೆ ಸಾಸ್ವಿ ಹಾಕೊಳತ್ತೇನೆ ಒಂದು ಟೇಬಲ್ ಸ್ಪೂನ್ ಅಷ್ಟ. ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನ್ ಅಷ್ಟ ಜೀರಿಗೆ ಹಾಕೊಳತ್ತೇನೆ. ಇದು ನೋಡ್ರಿ ಚಟಪಟ ಅನ್ನಾಗತೈತಿ. ಈಗ ಒಂದು ಉಳ್ಳಾಗಡ್ಡಿ ಹಾಕೊಳತ್ತೇನೆ. ಆಗಲೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ, ಅದನ್ನ ಹಾಕೊಳತ್ತೇನೆ.
ಹಾ,
ಈಗ ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ, ಒಂಚೂರು ಇದೆ ಕಲರ್ ಚೇಂಜ್ ಆಗಲಿ.
ಓಕೆ.
ನೋಡ್ರಿ, ಈಗ ಇದು ಕಲರ್ ಚೇಂಜ್ ಆಗೈತಿ. ಈಗ ಇದಕ್ಕೆ ಶೇಂಗಾ ಹಾಕೊಳತ್ತೇನೆ ನಾನು. ಇದನ್ನು ಒಂಚೂರು ಹುರ್ಕೊಳ್ಳೋಣ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕಿದು. ನೋಡ್ರಿ, ಈಗ ಶೇಂಗಾ ಅಂತೂ ಹುರ್ಕೊಂಡ್ವ. ಈಗ ಇದ್ರೊಳಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೇನೆ. ನೆಕ್ಸ್ಟ್ ಖಾರ ಒಂದು ಟೇಬಲ್ ಸ್ಪೂನ್ ಹಾಕೊಳತ್ತೇನೆ ನಾನು. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ, ನಂಗೆ ಖಾರ ಸೇರ್ತೈತೆ ಅಂತ ಖಾರ ಜಾಸ್ತಿ ಹಾಕೊಳತ್ತೇನೆ.
ಓಕೆ. ಇವ್ರು ಖಾರ ತಿನ್ನೋದಲ್ದ ನಮ್ಮನ್ನು ಖಾರ ತಿನ್ನಿಸ್ತಾರೆ ಇವ್ರು.
ಅದಾದ್ಮೇಲೆ ನೋಡ್ರಿ, ಇಲ್ಲೇ ಒಂದು ಟೇಬಲ್ ಸ್ಪೂನ್ ಅಷ್ಟ ಬೆಲ್ಲ ಹಾಕೊಳತ್ತೇನೆ. ಬೆಲ್ಲ ಒಂಚೂರು ಕರಗ್ಲಿ ರೀ ಇದು.
ಎಷ್ಟು ಚಂದ ಕರೆಕ್ಟ್ ನೋಡ್ರಿ ಅದು.
ಹಾ ನೋಡ್ರಿ, ಬೆಲ್ಲ ಪೂರ್ತಿಯಾಗಿ ಕರಗೈತಿ ಈಗ. ಈಗ ಇದ್ರೊಳಗೆ ಹುಣಸಿ ರಸ ಹಾಕೊಳತ್ತೇನೆ. ಹುಣಸಿ ರಸ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಐತಿ. ಇದಕ್ಕೆ ಒಂಚೂರು ಹುಳಿ ಆದ್ರನ ಚಲೋ ಹತ್ತೈತಿ.
ಓಕೆ,
ಟೊಮೆಟೊ ಹಾಕೊಳತ್ತಿಲ್ಲ ನಾನು, ಇದಕ್ಕೆ ಹುಣಸಿ ರಸನ ಹಾಕೊಳತ್ತೇನೆ. ನೋಡ್ರಿ, ಈಗ ಇದು ಹುಣಸಿ ರಸ ಹಾಕಿದ್ಮೇಲೆ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಕಲರ್ ಚೇಂಜ್ ಆತ್ರಲ್ಲ ಅದ್ರದ್ದು ಪೂರ್ತಿ ಒಗ್ಗರ್ಣಿದ.
ಹಾ, ಯಾಕಂದ್ರೆ ಅದು ಹುಣಸೆ ಹಣ್ಣ ಮತ್ತು ಬೆಲ್ಲ ಹಾಕಿರೋದ್ರಿಂದ ಕಲರ್ ಚೇಂಜ್ ಆಕೈತದ.
ಎಸ್,
ಇದು ಒಂಚೂರು ಒಂದು ಕುದಿ ಬರ್ಲಿ ರೀ, ಅಗದಿ ಒಂದು ಲೈಟಾಗಿ ಕುದಿ ಬರ್ಲಿ ಒಂದ್ ಸ್ವಲ್ಪ.
ಲೈಟಾಗಿ. ಓಕೆ.
ನೋಡ್ರಿ, ಈಗ ಇದ ಕುದಿಯಾಕತೈತಿ.
ಹಾಂ ಹಾಂ.
ಈಗ ಇದ್ರೊಳಗ ಆಗಲೇನ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ರೊಟ್ಟಿ, ಅದನ್ನ ಹಾಕೊಂಡ್ರಂತ. ಓಕೆ, ಈಗ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಈಗ ಇದೆಲ್ಲ ಮಿಕ್ಸ್ ಮಾಡಿ ಆತ.
ಹ್ಞೂ,
ಈಗ ಇದನ್ನ ಒಂದ್ ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಡೋಣ. ನೆನ್ಪಿರ್ಲಿ, ಇದಕ್ಕ ನಾನು ಎಕ್ಸ್ಟ್ರಾ ನೀರನ್ನ ಹಾಕಿಲ್ಲ. ನೀರ್ ಹಾಕಿದ್ರಂದ್ರ ಭಾಳ ಮೆತ್ತಗ ಆಗ್ಬಿಡ್ತೈತದ.
ಹೌದು.
ಹುಣ್ಸೆ ಹಣ್ಣು ಏನ್ ಹಿಂಡಿ ಇಟ್ಕೊಂಡಿರ್ತೇವಲ್ಲ, ಅದ ನೀರ್ ಇರ್ತೈತಲ್ರಿ, ಅದ ಅಷ್ಟ ಹಾಕಿದ್ದದು, ಹುಣ್ಸೆ ನೀರ್ ಅಷ್ಟ ಬಿಟ್ರ ಬೇರೆ ಏನು ನೀರ್ ಹಾಕಿಲ್ಲ ನಾನು.
ಹಾಂ, ಓಕೆ. ಶ್ವೇತಾರ್ ನೋಡ್ರಿ, ಅದೆಲ್ಲ ಸೈಡ್ ಎಷ್ಟು ಚಂದ ನೀರು ಹಿಡ್ದೈತಿ, ತೆಗಿತಾರೆ ನನಗ.
ಹಾ ರೀ, ಇದಂತ್ರು ಈಗ ರೆಡಿ ಆಗೈತಿ. ಈಗ ಇದನ್ನ ಲಿಡ್ ಓಪನ್ ಮಾಡೋಣ್ರಂತ.
ಓಕೆ,
ನೋಡ್ರಿ, ಎಷ್ಟ್ ಚಂದ ಸ್ಮೆಲ್ ಬರತೈತದ.
ಘಮ ಘಮ.
ಇದಕ್ಕೀಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೋಣ.
ಗಾರ್ನಿಷಿಂಗಿಗೋ ಟೇಸ್ಟಿಗೋ?
ಎಸ್, ಎರಡಕ್ಕೂ. ಈಗ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೋತೀನಿ.
ಹ್ಮ್
ಈಗ ಇದು ರೆಡಿ ಆಗೈತಿ. ಗ್ಯಾಸನ್ನು ಆಫ್ ಮಾಡ್ಕೊಂಡೇನಿ ಫಸ್ಟ್.
ಹಾ
ರೆಡಿ ಆಗೈತಿ, ನಿಮ್ಗೀಗ ಸರ್ವ್ ಮಾಡ್ಕೊಡ್ತೇನಂತ.
ಓಕೆ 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 ನೀವು ಅಲ್ಲಿ ಮಟ್ಟ ಹೋಗಿ ಸಿನಿಮೆಟಿಕ್ ಶಾರ್ಟ್ಸ್ನ ನೋಡ್ಕೊಂಬರ್ರಿ.
ಇದು ತಗೋರಿ ರೊಟ್ಟಿ ಒಗ್ಗರ್ಣಿ, ಒಗ್ಗರ್ಣಿ ರೊಟ್ಟಿ ರೆಡಿ ಆಗೈತಿ. ತಿಂದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಿ.
ನೋಡ್ರಿ, ನಮ್ಮ ಮನ್ಯಾಗ ಉಳಿದ್ರ ರೊಟ್ಟಿನ ವೇಸ್ಟ್ ಮಾಡಂಗಿಲ್ಲ.
ವೇಸ್ಟ್ ಮಾಡಂಗಿಲ್ಲ.
ಸೊ ಅದನ್ನ ನಮಗೆ ಒಗ್ಗರಣೆ ಹಾಕಿ ಕೊಡ್ತಾರೆ. ಮಸ್ತ್ ಆಗೈತೆ. ನೀವೇನು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ರಲ್ಲ, ಆ ಟೈಮ್ನಾಗ ಅದು ರೊಟ್ಟಿ ಮೆತ್ತಗೂ ಆಗ್ಯಾವ, ಮತ್ತು ಕೆಳಗಡೆ ಇದ್ದಿದ್ದ ರೊಟ್ಟಿ ಕ್ರಿಸ್ಪಿನೂ ಆಗ್ಯಾವ.
ಹ್ಮ್ ಸರಿ.
ಸ್ವಲ್ಪ ಕರುಮ್ ಕುರುಮ, ಆ ಶೇಂಗಾ ಟೇಸ್ಟ್, ಹುಂಚಿ ಹುಳಿ, ಓವರ್ ಆಲ್ ಹೇಳ್ಬೇಕಂದ್ರೆ the best. ಯಾಕಂದ್ರೆ ಮನ್ಯಾಗ ಈಗ ಹುಡುಗರು ರೊಟ್ಟಿ ತಿನ್ನ ತಿನ್ನಲ್ಲ, ಬರೀ ಪಿಜ್ಜಾ ಗಿಜ್ಜಾ ಅಂತಿರ್ತಾವ.
ಹ್ಮ್
ಅಂಥವ್ರಿಗೆ ನೀವು ಬಿಸಿ ರೊಟ್ಟಿಲೇನೆ ಹಿಂಗೆ ಮಾಡ್ಕೊಟ್ರು ನಡೀತೈತಿ, ಹೌದಿಲ್ರಿ?
ಭಾರಿ ಆಕೈತಿ.
ಮತ್ತು ಶನಿವಾರ ದಿವಸ ಏನು ಮಾಡ್ಬೇಕಂದ್ರೆ ಇಂಥದ್ದು ಮಾಡಿ ಡಬ್ಬಿ ಕಟ್ಬಿಡ್ರಿ,
ಮುಂಜಾನೆದ ಹುಡುಗರ್ಗೆ ಬೆಳಗ್ಗೆ ಏನು ಕಟ್ಟಬೇಕಂತ ಇರಂಗಿಲ್ಲ. ಶನಿವಾರ ದಿನ ಪಟ ಪಟ ರೊಟ್ಟಿ ಇದನ್ನ ಮುರಿದ ಒಗ್ಗರಣೆ ಹಾಕೊಟ್ಬಿಟ್ರೆ ಅದೇನು ಕೆಡಂಗನೂ ಇಲ್ಲ.
ಹಾಕ್ಬಿಡ್ರಿ.
ಯಾಕಂದ್ರೆ ಹುಣ್ಸೆ ಹುಳಿ ಹಾಕಿರ್ತೇವೆ, ಹಿಂಗಾಗಿ ಡೇ ಪೂರ್ತಿ ಇಟ್ಟರು ಅದೇನು ಕೆಡಂಗಿಲ್ಲ.
ಹ್ಮ್
ಒಂದ್ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ.
ಇವತ್ತೇ ನೀವು ಎಪಿಸೋಡ್ ನೋಡಿದ್ರೆ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಹೇಳ್ರಿ ಅಂತ ಹೇಳ್ತಾ
ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಎಪಿಸೋಡ್ ಒಳಗೆ ಹೊಸ ರೆಸಿಪಿಯೊಂದಿಗೆ ಸಿಗುನಂತ.
until then have a good day, love you all, bye, take care.